ನೀವು ಖಂಡಿತ ಕೇಳಿರ್ತೀರಿ LICಯ ಬಿಮಾ ಬಚತ್ ಪ್ಲಾನ್ 916 ಬಗ್ಗೆ. ಇದರಲ್ಲಿ ಹಾಗೇನು ವಿಶೇಷ ಅಂತ ನೋಡೋಣ. ಬಿಮಾ ಬಚತ್ ಪ್ಲಾನ್ 916 ಒಂದು single premium non linked money back policy. ಒಂದೇ ಸಲ ಹಣ ಕಟ್ಟಿ 9, 12 ಅಥವಾ 15 ವರ್ಷ ಲಾಭ ಪಡೆಯಿರಿ. ಕನಿಷ್ಠ ವಯಸ್ಸು 15 ವರ್ಷ, ಗರಿಷ್ಠ 50 ವರ್ಷ. ವಿಮಾ ಮೊತ್ತ 35,000ದಿಂದ ಶುರು, ಯಾವುದೇ ಗರಿಷ್ಠ ಮಿತಿ ಇಲ್ಲ. ನಿಮ್ಮ ರಿಟರ್ನ್ ನಿಮ್ಮ ಆದಾಯ ಮೇಲೆ ಅವಲಂಬಿತವಾಗಿರುತ್ತದೆ. ಮೃತ್ಯು ಸಂದರ್ಭದಲ್ಲಿ ನಿಮ್ಮ ಪ್ರೀತಿಪಾತ್ರರಿಗೆ ವಿಮಾ ಮೊತ್ತ ಸಿಗುತ್ತದೆ. ಜೊತೆಗೆ 5 ವರ್ಷಗಳ ನಂತರ ಲಾಯಲ್ಟಿ ಎಡಿಷನ್ಸ್ ಕೂಡ. ಟರ್ಮ್ ಪೂರ್ತಿ ಜೀವಂತವಾಗಿದ್ದರೆ ನಿಮಗೆ ನಿಯಮಿತವಾಗಿ ವಿಮಾ ಮೊತ್ತದ 15% ಹಣ ಮರಳುತ್ತದೆ. ಜೊತೆಗೆ ಮ್ಯಾಚುರಿಟಿ ಸಮಯದಲ್ಲಿ ನಿಮ್ಮ ಪ್ರೀಮಿಯಂ ಮತ್ತು ಲಾಯಲ್ಟಿ ಎಡಿಷನ್ಸ್ ಕೂಡ. ಸರೆಂಡರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಮಾಡಬಹುದು. ಖಾತರಿಪಡಿಸಿದ ಮೌಲ್ಯಗಳು ಸಿಗುತ್ತದೆ. ಸಾಲ ಬೇಕಾ? ಅದು ಇದೆ 1 ವರ್ಷದ ನಂತರ. ಮತ್ತು ಸೆಕ್ಷನ್ 80 ಅಡಿಯಲ್ಲಿ ತೆರಿಗೆ ಪ್ರಯೋಜನ ಮರೆಯಬೇಡಿ. LIC Bima Bachat plan 916 ಅಸುರಕ್ಷಿತ ಭವಿಷ್ಯಕ್ಕಾಗಿ ನಿಮ್ಮ ಸ್ಮಾರ್ಟ್ ಆಯ್ಕೆ. ಈ ಪ್ಲಾನ್ ಅನ್ನು ನಿಮ್ಮ ಅವಶ್ಯಕತೆಗಳಿಗೆ ಅನುಗುಣವಾಗಿ ವೈಯಕ್ತೀಕರಿಸಲು ನನ್ನನ್ನು ಸಂಪರ್ಕಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.